ಏನ್ ಮಾಡೋದಕ್ಕ, ಬಾಯರ ಚುಟ್ಟು ಚುಟ್ಟು ಮಾಡಾಕತ್ತದ. ಏಸ್ ತಿಂಗಳ ಗೊತ್ತು ಚಿಕನ್ ತರ್ಲಾರ ಹೊಲಸಾಗಿ ಬಿಟ್ಟದ ಬಾಯಿ.
ಹ್ಮ್. ಯಾಕ ಬಾಯಿ ಹೊಲಸಾಗ್ಯದ ಏನ? ಅಯ್ಯೋ.
ಹಂತ್ಯಾಕರ 1 ರೂಪಾಯಿ ಇಲ್ಲ. ಎಲ್ಲಾರ ಒಂದ್ 100 ರೂಪಾಯಿ ಒಂದ್ ಮನಿಗೆ ತಂದ ಯಾರೋ 1 ರೂಪಾಯಿ ಕೊಡವಲ್ರು, ದಗದಾರ ಇಲ್ಲ. ಎಲ್ಲಿದ್ ಕೊಡ್ತಾರ ಇವ್ರ ಅಂತಾರ.
100 ರೂಪಾಯಿ ಏಟ್ ಬರ್ತದ ಚಿಕನ್?
ಎಷ್ಟ್ ಬರ್ಲಿ, ಹಾಕ್ರದಾಗ ಮಾಡ್ಕೊಂಡ್ ತಿನ್ನೋದು.
ಅರ್ಧ ಕಿಲೋ ಬರ್ತದ, 200 ರೂಪಾಯಿ ಕಿಲೋ ಅದ.
ಹ್ಮ್.
ಅರ್ಧ ಕಿಲೋ ಬರ್ತದ. ಅದೇ ಅರ್ಧ ಕಿಲೋ ತಂದ್ ಕಿಸಿ ಸಾರ್ ಮಾಡ್ಕೊಂಡ್ ಮನೆ ಸುಮ್ಮನೆ ಉಂತಾರ, ಒಂದ್ ಎರಡ್ ಪೀಸ್ ಹಾಕೊಂಡು.
ಏನು ಇಲ್ಲ.
ಹ್ಮ್.
ಮಳೆ ಹುಳ ಹಾಡ್ಕೊಂಡ್ ಮೀನಕ್ ಹೋದ್ರ ಹಾಕ್ರು ಬಾಯಾಗ ಮಣ್ಣು. ಕೂತು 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 ಕೂತ್ರೆ ತೂಡಕ್ ಬರ್ತದ, ಒಂದ್ ಮೀನ್ ಬೀಳೋಲು.
ಏನ್ ಮಾಡ್ತಿ?
ಕೂತು ಕೂತು ಸಾಕಾಯ್ತಾಗ ನನ್ನ ಗಂಡನ ಮಾರಿ ಒರ್ಸ್ಕೊಂಡ್ ಮಾರಿ ಒಣಗಿಸ್ಕೊಂಡ್ 2 ದಿನ ಮನಿಗ್ ಬರಾಕತ್ತಾನ.
ನೀನ್ ಸಿಗ್ಲಾರ್ಕ.
ಹೆಂಗ್ ಮಾಡುದು ಮೀನ್ ಸಿಗ್ಲಾರ್ಕ?
ಮತ್ ನಾವ್ ಮಗಲು ಎಷ್ಟ್ ತರ್ತಿದ್ರಲ್ಲ ನೀನು?
ಮೊದ್ಲು ಎಟ್ಟಿರ್ತಿರ್ತೀರ ಪುಟ್ಟಿಗಟ್ಲೆ.
ಅವಾಗ ಉಳ್ಳಾಗಡ್ಡಿ ಹಚ್ಚಿ ಮನಗಂಡ್ ಸೀಸನ್ ಇತ್ತು, ನಾವು ದುಡಿತಿದ್ದೇವ, ಕಂಬ ತಂತಂದ್ ಹಾಕ್ತಿದ್ವಿ, ಸಂತೆ ಮಾಡ್ಕೊಂಡ್ ಬರ್ತಿದ್ವಿ. ಮತ್ತ ಇಷ್ಟ ಮೀನ ಹೊತ್ತು ತಗೊಂಬರವ.
ಒಂದ್ ಗೊಬ್ಬರ ಚೀಲ ತಂದಿರೋ ನಿಮ್ಮ?
ಒಂದೊಂದ್ ಗೊಬ್ಬರ ಚೀಲ ಈಗಿಲ್ಲ, ಏನು ಸಿಗವಲ್ಲ ಈಗ.
ನಮ್ಗ ಎರಡ್ ಮೂರ್ ಸರ ಕೊಟ್ಟಿಲ್ಲ ಒಂದೊಂದು ಇಂತಿಂತ ಬೊಗುಣಿ.
ಮತ್ತ ನೀವು ಕೊಟ್ಟಿ, ಈಗ ಅಲ್ಲಿ ಅಮ್ಮರ ಮನೆಗೆ ಇಬ್ಬರ ಮನೆಗ್ ಕೊಟ್ಟಿವಿ.
ಹ್ಮ್ ಹ್ಮ್. ಮತ್ ಈಗ ಅವು ಬೀಳಲ್ಲ ನಿಮ್ ನಸೀಬಕ್ಕ.
ಏನು ಬೀಳವಲ್ಲ.
ಅದ್ ಹಿಂಗೆ ಕಾಡಾಕತ್ತಾರ ಕರ್ಮ.
ಕೈಯಾಗ ಏನ್ ತರಾಕ 1 ರೂಪಾಯಿ ಇಲ್ಲಾರ್ದೊಂದು ಬೀಳವಲ್ಲು.
ಏನ್ ಮಾಡ್ತಿ?
ಏನು ಸಾಕಾಗ್ಬಿಟ್ಟದ.
ನಾನೇ ಇಲ್ಲಿ ಎರಡ್ ಮೂರ್ ತಿಂಗಳ.
ಇವ್ರೆಲ್ಲ ಮೊದಲ ಕಂಡ ತಿನ್ನು ಮಂದಿ ಮನಗಂಡ್ ಇಟ್ಟಿರ್ ಕಂಡ ತಂಡ ಇವ್ರಿಗೆ ಮನ್ಯಾಗ ಬೇಕಲ್ಲಿ.
ಹ್ಮ್. ಮತ್ತೆ ನೀವ್ ತಿನ್ನಾಗ ನಾನು.
ನಾ ತಿತ್ತೀವ, ಆದ್ರ ಆ ಟಾಪಾಕ್ಸ್ ಇಲ್ಲ ನಮಗ್ ಇವ್ರಂಗ. ಇವ್ರ ಮನ್ಯಾಗ ಕಂಟಿನ್ಯೂ ಒಟ್ಟ ಪ್ರಾಯ ಮೀನ್ ಇದು ಕೆರ್ಯಾಗ ಮೀನ್
ಹ್ಮ್
ಎಲ್ಲಾ ತಿಂತಾರ ಬಾಯಪ್ಪ, ನೀವ್ ತಿನ್ನುದಲ್ಲ, ನೀವು ತಿಂತೀರಿ ಎಲ್ಲ.
ಇದ್ದಾಗರ.
ಹ್ಮ್ ಹ್ಮ್.
ನಾ ನಿಮ್ಮಾಡ್ ತಿನ್ನಲ್ವ, ನಿಮ್ಮಾಡ್ ತಿನ್ನಲ್ಲ.
ಎಲ್ಲಾ ತಿಂತಾರ.
ನಿಂಬಲ್ಲಿ ರೊಕ್ಕ ಇರ್ತಾವಪ್ಪ.
ಯಾರು ಇದ್ರ ಯಾರು ಬಿಡ್ತಾರನು?
ಮೀನ್ ರಾಕ್ ಇರ್ತಾವ.
ರೊಕ್ಕ ಇರ್ತಾವ, ಬೇಕಾದಾಗ ವಾರದಾಗ ಎರಡ್ ಮೂರ್ ಸಾವಿರ ತಂದ್ ತಿಂದ ತಿಂತಾರ, ಇಲ್ಲ ತೋತಾನ.
ನೋಡಲ್ಲ, ಬುಧವಾರ ಆಯ್ತಾರ 2 ದಿನ ತರ್ತಾರ.
ಹ್ಮ್. ನಾ ಇಲ್ಲೇವ, ನಾನು ಒಂದಿಷ್ಟ್ ದಿನ ಕಾಯಿ ಮಾರಕ ಕಾಯಿ ಮಾರಕ ಜಾತ್ರೆ ಜಾತ್ರೆ ದೇವ್ರ ಇರ್ತದಲ್ಲ ಅಲ್ಲಿ.
ಇಲ್ಲ ಅಂತ ಹೇಳ್ತಾರ. ಹ್ಮ್
ಏನು ಚಿಕನ್ ಎರಡ್ ಮೂರ್ ನಾಲ್ಕ್ ತಿಂಗಳದಾಗ ಕಾಯಿ ಮಾರಕ್ ಅಡ್ಡಾಡದ ಒಂದ್ ತಿಂಗಳ ಬಾಯಿ ಅಂದ್ರ ಕೆಟ್ಟ ಹೋಗ್ಯದ.
ಹ್ಮ್.
ಒಂದ್ ಏನಾರ ತಂದು ಒಂದ್ ಪಾಕಿಲ ಮಾಡ್ಕೊಂಡ್ ತಿನ್ಬೇಕಂದ್ರ ಆಗಲ್ದು.
ಕಿಲೋ ನೀನು ಒಂದೊಂದ್ ಕಿಲೋ ತಂದಿರ್ತೀದಿ, ಮತ್ತ ಆಡಿನ ಹೊಟ್ಟೆ ಒಂದೊಂದ್ ಕಿಲೋ ತರಿಸಿರ್ತೀದಿ. ಅದನ್ನ ಬೆಚ್ಚಗ್ ಮಾಡ್ಕೋತ ಬೆಚ್ಚಗ್ ಮಾಡ್ಕೋತ ಅದನ್ನೆಲ್ಲ ಕೂಳ ತಿನ್ನಲ್ಲ ನೀನು.
ಏನೇಪ ಅದನ್ ತಂದ್ರ ಏನು ಒಟ್ಟು ಕೊಡ್ ತರ್ತೀನಿ. ಮನ್ಯಾಗ ಮಂದಿ ತಾಡೆ ಮೊಮ್ಮಕ್ಕಳು ಸಸ್ಯರು ಯಾರಿಗೊಬ್ರಿಗೆ ಬತ್ತ ಒಬ್ಬ ಬರ್ಲಲ್ಲ.
ಇಟ್ರಿಗೆ ಹಾಕಿ ಕೊಟ್ಟ ಬಿಡ್ತೇನ.
ಅಯ್ಯ, ಮತ್ ಏನ್ ಮಾಡಿ ಮನೆ ಮಂದಿನ ಬಾಳ ಅದ.
ಯಾ ಮಂದಿ.
ನಿಮ್ಗತೆ ಇಬ್ರು ಗಂಡ ಹೆಂಡ್ತಿ ಎರಡ್ ಮಕ್ಕಳು ಹತ್ತಾಗಿಲ್ಲ ನಾವ್, ನಮ್ ಜಂಬಾಟ ಅದ.
ಜಂಬಾಟ ನೋಡಿ ಇಲ್ಲ ನಾವು ನಿಮ್ಮದು.
ಹ್ಮ್. ಇಲ್ಲ, ನಾವ್ ತಂದ್ರ 3 ಕಿಲೋ 4 ಕಿಲೋ 5 ಕಿಲೋ ತಂದ್ರ ನಮ್ ದಂಡಿಗೆ ಸಾರ್ ಲೆಕ್ಕದ ಎರಡ್ ಹೊತ್ತು ಊಟ ಮಾಡಿಬಿಡ್ತಾರ.
ನೋಡ್.
ಅಂದ್ರ
ಈಗ ಅರ್ಧ ಕಿಲೋ ಪಾವ್ ಕಿಲೋ ತಂದ್ರ ನಮ್ ದಂಡಿಗೆ ಆ ಕಡೆ ಆಗುದೇ ಇಲ್ಲ ಅದು.
ನೋಡು, ನಮಗ ಅಣಗಸ್ತಾಳ.
ನಿಮ್ಗೊಬ್ರಿಗೆ ಆಗಲ್ಲ ಹೇಳದು.
ಏ, ಮತ್ ನೀವು
ಅದೇ ನಮಗ ಅಣಗಸ್ತಾಳ ನೋಡು. ನಾ ಅರ್ಧ ಕಿಲೋ ತಂತಿತ್ತ, ನಾಕ್ ನಾಕ್ ಕಿಲೋ ತಂತಿತ್ತಾಳ.
ಅಣಗಿಸ್ದಂಗ ನಾವು ಅಣಗಿಸ್ದಂಗ.
ಮತ್ತ ಅಲ್ನ ನೀವು ರಾಕ್ ಇರೋದ್ರಲ್ಲಿ ನಿಮ್ ಬೈಲಿ ನೀವು 100 ರೂಪಾಯಿ ತಂತಿತ್ತೀರಿ, ನಾವ್ ರಾಕ್
ಅಲ್ಲ, ಮನೆ ಮಂದಿ ಬಾಳಿ ಒಂದ್ 15 20 ಮಂದಿ ಅದೀವಿ.
ಹಂಗ ಅಂತಾಳ ಅಂತಾಳ ಹಂಗ ಹಂಗ ಅನು ಮಾತಿದು ನೋಡಿ.
ಇದ್ದವ್ರ ಅಂತ ದೊಡ್ಡ ಸರ್ಗಿ ಹೇಳ್ತಾಳ.
ಏ ಪಡಿಸಂಟ ಮಕ್ಕದವನೇ, ಹಂಗ ಅಂದಿಲ್ಲ. ನೀವು ಮಂದಿ ತಾಡೆ ಐದ್ ಮಂದಿ.
ಅಲ್ಲೇ ನಾಕ್ ನಾಕ್ ಕಿಲೋ ತಿನ್ನಕ ಬಾಯಿ ಚುಟ್ ಚುಟ್ ಅಂತದ.
ಮತ್ತ ಅಲ್ಲ ಶಮ್ಮ.
ಒಂದ್ ನೂರ್ ಬಿಡು, ಒಂದ್ 100 ರೂಪಾಯಿ ಆತ್ ಬೇಡ, ಒಂದ್ 100 ರೂಪಾಯಿ ಕೊಟ್ಟು ಒಂದ್ ಅರ್ಧ ಕಿಲೋ ತಿನ್ನೋದಾಗ ಜೀವ ಮರ್ಬಾನ ಅಂತ ಒಂದ್ 100 ರೂಪಾಯಿ ಕೊಡು ನೋಡಮು.
ಕೊಡ್ಬೇಕವ 100 ರೂಪಾಯಿ ನೋಡೋಣ.
ಅದ ನನ್ ಬಲ್ಲಿ ಯಾರನ್ನ ದುಡ್ದಾರ ದುಡ್ತಾರ, ದುಡ್ಯಾಕ್ ಹೊಕ್ಕಿನಿ.
ಮತ್ತ 5-6 ಕಿಲೋ ಚಿಕನ್ ಹೆಂಗ್ ತೊಗೊಂಬರ್ತೀರಿ ಅವ?
ಏ, ಮತ್ ಮನ್ಯಾಗ ದಂಡನೇ ಅದ, ಮತ್ ಮಕ್ಳು ದುಡಿತಾರ, ಕೊಟ್ರ ತರ್ತೀನಿ,
ಈಗ ಪಾಪ
ಮತ್ತ್ ಮಕ್ಳು ದುಡಿದ್ರ ಈಗ ಕೇಳಾಕತ್ತಾಳ, ಒಂದ್ 100
ಕೊಡ್ಲಿಕ್ಕಿಲ್ಲ.
ಕೈಯಾಗ ರೊಕ್ಕಿಲ್ಲ, ಪಾಪ ಬಾಳ ಇದು ಮಾಡಾಕತ್ತದ, ಅಪೇಕ್ಷೆ ಬಿಡಾಕತ್ತದ.
ರೂಪಾಯಿ ಕೊಡು ಮತ್ ಕೊಡಾಕತ್ತೇವ. ಹಾ,
100 ರೂಪಾಯಿ ಕೊಡವ್ ನೋಡ, ತಗೊಂಡ್ ಬರ್ತೀನಿ.
ಇಲ್ಲ ಶ್ಯಾಮ,
100 ರೂಪಾಯಿ ಕೊಡು, ಮತ್ ಕೊಡ್ತಾಳ ಹಿಂದಟ್ ನಾಳೆ.
ಮತ್ತ
ಇದ್ರ ಕೊಟ್ಟಿಲ್ಲ ಶ್ಯಾಮ, 5,000 ಗಟ್ಲೆ ಕೊಟ್ಟಿನಿ, 10,000 ಕೊಟ್ಟಿನಿ ಇದ್ದಾಗ. ಮತ್ ಇರ್ಲಿಕ್ಕಂದ್ ನನ್ ಬಲ್ಲಿ ಏನಿಲ್ಲ, ಏನ್ ಕೊಳ್ಳ? ನಾನೇ ಒಂದ್ ಪಾಕಲ್ ಚಿಕನ್ ತಂದ್ ಮಾಡ್ಕೊಂಡ್ ತಿನ್ನಲ್ಲ ಈಗ.
ಆಯ್ತು, ಈಗ ನಾಳೆ ಅವ್ರು ಇದು ಮೆಕ್ಕೆಜೋಳ ಹಾಕೋ ಬರ್ತಾವ, ಹೋದ್ಲ ತಂದ್ ಕೊಡ್ತಾಳ, 100 ರೂಪಾಯಿ ಕೊಡು.
ನೀ ಇದ್ರ ಕೊಡಪ್ಪ ನೋಡು, ನೀ ದೊಡ್ಡ ದೊಡ್ಡ ನಾ ಬಡಿಯೋರ್ ಹೇಳಿದ್ ನಾನು.
ನಾ ನಿನ್ನಂಗ ಬಡಿವಾರ ಹೇಳುದಿಲ್ಲವ. ಹಾ, ನಾವ್ ಐದೇ ಕಿಲೋ
5 ಮಂದಿ ಅಲ್ಲಿ, 20 ಮಂದಿ ಅಲ್ಲಿ.
ಏ ಅವ ಇರ್ಲಿ ಬಿಡ್ರಿ, ಇದಕ್ಕ ಚಿಕನ್ ಸಲ ಜಗಳ ಮಾಡ್ತಾರ ಬಿಡ್ರಿ ಆ ಕಡೆ.
ಚಿಕನ್ ತಂದ್ ತಿತ್ತೇವ್ ಅಂತ ಹೇಳ್ತಿದ್ವಿ. ಹಾ, 5 ಕಿಲೋ ಚಿಕನ್ ತಂದ್ ತಿತ್ತೇವ್ ಅಂತ ಹೇಳ್ತಿದ್ವಿ. ನಮ್ಗ್ ಹೇಳ್ತಿದ್ವಿ, ನಿಮ್ಗತ್ನ ಅರ್ಧ ಕಿಲೋ ತಂದ್ರ ನಮ್ ಎದಕ್ ಹಾಕಲ್ಲ ಅಂತ ಕೇಳ್ತಿದ್ವಿ.
ಅಯ್ಯ, ಮೊನ್ನೆ ಮನೆಗೆ 2 ಕಿಲೋ 3 ಕಿಲೋ ಮಂದಿ 20 ಮಂದಿ ಅಂದ್ರೆ 2-3 ಕಿಲೋ ಚಿಕನ್ ಸಾಲ್ತದ ಶ್ಯಾಮ? ನೀವು ಮೂರ್ ಮಕ್ಳು ಇಬ್ರು ಗಂಡ ಹೆಂಡ್ತಿ.
ನಾವು ನಿಮ್ಗತ್ನ ರಾಕ್ಷಿ ಇಲ್ಲೇವ. ಹಾ, ನಾವ್ ಸುಸ್ ಮ್ಯಾಲ್ ತಿತ್ತೇವಿ.
ಹಾ, ರಾಕ್ಷಿ ಇಲ್ಲ ನೀವು, ರಾಕ್ಷಿ ಇಲ್ಲಪ್ಪ. ಮಂದಿ ಬಾಳ ಇಲ್ಲ, 4 ಮಂದಿ ಇದ್ರಿ, 2 ಮಕ್ಳು ನೀವು ಇಬ್ರು ಗಂಡ ಹೆಂಡ್ತಿ.
ಹಾ, ಅದಿರಿ ನಾಲ್ಕ್ ಮಂದಿ.
ನಮ್ಗತೆ 5, 6, 8 ಮಂದಿ ಮೊಮ್ಮಕ್ಳು, ಸಸ್ತೇರು, ನನ್ ಗಂಡ, ನಾನು, ತಡೆ ಮಂದಿ 18 ಮಂದಿ ಇದೀವಿ ಮನ್ಯಾಗ.
ಅಟ್ಟ ಮಂದಿ ದುಡಿತಾರಲ್ಲ ನಿಮ್ ಮನ್ಯಾಗ.
ಹಾ, ನಿಮ್ ಮನ್ಯಾಗ ದುಡಿಯಂಗಿಲ್ಲ ನೀವು, ಗಂಡ ಹೆಂಡ್ತಿ ದುಡಿತಿರಲ್ಲ.
ಹಾ, ನಮ್ಮದ ಇಬ್ರೇ ಗಂಡ ಹೆಂಡ್ತಿದೇವ್ ನಾವು.
ಹಾ, ಇಬ್ರೇ ಗಂಡ ಹೆಂಡ್ತಿ ಇದೀರಿ, ಗಂಡ ಹೆಂಡ್ತಿ.
ಮತ್ತ
ಮತ್ ಯೂಟ್ಯೂಬ್ ಚಾನಲ್ ಒಂದ್ ಮಾಡಿ ಅಂತ, ಅದ್ರ ಪಗಾರ ಬರ್ತದಂತ.
ಹ್ಮ್ ಹ್ಮ್
ಯವ್ವ, ಯಾರಿದ್ರೆ ಯಾರ್ ಕೊಡ್ತಾರ? ಯವ್ವ, ಸುಮ್ ಐತಿ ಅನ್ನೋದು ಹಿಂಗ್ ಸುಮ್ ಕುಂದ್ರದು, ಮಾತಾಡೋದು ಹಾ.
ಹಾ ಹಾ, ಹಂಗೆ ನೋಡಿ, ಯಾರ್ ಕ್ಯಾರ ಅಲ್ಲ ಬಿಡ.
ಹ್ಮ್ ನಿಂದು ಮನಾರ ಅಂಗಡಿ ಅದಲ್ಲ, ಅಂಗಡಿ ಇಟ್ಕೊಂಡ್ ಕೂತಿದ್ಯಲ್ಲ ನೀ, ಅಂಗಡಿ ನಡೆಸ್ತೀದಿ.
ಅಂಗಡಿ ನೋಡಿ ನೊಣ ಹೊಡ್ಕೊತ ಕೂತೀನಿ. ಇಲ್ಲೇನ್ ದೊಡ್ಡ ಊರನ? ಹಾ, ಗಿರೇಕ ಹಾಕ.
ಸಸ್ಯರ ದುಡ್ಯಾಕ್ ಹೊಕ್ಕಾರ, ಮಕ್ಳು ದುಡ್ಯಾಕ್ ಹೊಕ್ಕಾರ.
ನಮ್ ಸಣ್ಣ ಹಳ್ಳಿ ಇರ್ದ ಏಟದ ನಮ್ಮೂರ ಸಣ್ಣ ಹಳ್ಳಿ. ಹಾ, ಸಣ್ಣ ಹಳ್ಳಿಯಾಗ ಒಂದ್ 8-10 ಅಂಗಡಿ ಅದ.
ಏ ನಣ ನಣ ಯಾಕೆ ಹೊಡ್ಕೊಂಡ್ ಕುಂದಿರ್ತಿ? ಬಂದ್ ಮಾಡಿ ಸುಮ್ ಮುಕ್ಕೊಂಡ್ ಬಿಡಲ್ಲ.
ಏನ್ ಹೇಳ್ಬೇಡ, 400-500 ರೂಪಾಯಿ ಇಟ್ಟೆ ಏನು ಇಲ್ಲ, ಒಂದೊಂದ್ ರೂಪಾಯಿ ಅಂದ್ರ 400-500 ರೂಪಾಯಿ ಬಡ್ದ ಬಿಟ್ಟಿರ್ತಾಳ.
ನೋಡಲ್ಲ. ಹ್ಮ್. ನಣ ಹೊಡಿತಾವ.
ಹಾ,
400-500 ರೂಪಾಯಿ ಅದ. ಅದು ಏನಾದ್ರ ಕುರ್ಕುರೆ 400-500 ರೂಪಾಯಿ ಇರ್ತದನ?
ಯಾರು ಲಾಭ ಇಲ್ಲಾರ ಯಾರು ಮಾಡಲ್ಲ.
ಲಾಭ ಇಲ್ದ ಯಾರು ಮಾಡಲ್ಲ.
ಹಾ, ನೋಡಲ್ಲ.
ತಂಡದ ಬಾಟ್ಲಿ ಮಾರ್ತೀವಿ, 15 ರೂಪಾಯಿ ತಂಡ ಬಾಟ್ಲಿ ಇರುತ್ತೆ, 25 ರೂಪಾಯಿ ತಂಡ ಮಾರ್ತಾವ. ಒಂದ್ ತಂಡದ ಬಾಟ್ಲಿಂದ 10 ರೂಪಾಯಿ ಬಿಡಿತಾಳ.
ಹ್ಮ್.
ಹಾ,
ಹಿಂಗ ಅಂದ್ ಯಪ್ಪ ತಲಿ ಕೆಟ್ಟ,
ಲಾಭ ಇಲ್ಲಾರ ಯಾರ ಮಾಡ್ತಾರ?
ತಲಿ ಕೆಟ್ಟಾವತ್ತ ಗೊತ್ತಿಲ್ಲನು.
ಹಳ ತಲಿ ಕೆಟ್ಟ. ಹಿಂಗ ಯಾರ ಮುಂದಾರ ಅಂದಿರಿ. ಹ್ಮ್
10 ರೂಪಾಯಿಗ್ ಒಂದ್ ನೀರಿನ ಬಾಟ್ಲಿ ಸಿಗುತ್ತ, 20 ರೂಪಾಯಿಗ್ ಒಂದ್ ನೀರಿನ ಬಾಟ್ಲಿ ಕೊಡ್ತಾಳ.
ಮತ್ತ ಹತ್ತತ್ತು ರೂಪಾಯಿ ಕಿತ್ತಾಳ.
1ರಿಂದ 10 ರೂಪಾಯಿ ಸಿಗ್ತದ. ಮಂದಿ ಹಂಗೆ ಒಯ್ದೇ ಒಯ್ತಾರ.
ಅದ್ರ ಹಿಂದೆ ಇಲ್ಲ ಏನ? ಗಾಡಿ ಬಾಡಿಗೆ ಇಲ್ಲ, ಅದಕ್ಕೆ ಏನಿಲ್ಲ, ಅದ್ರ ಏನ್ ಕಿರಾಣಿ ಅಂಗಡಿಯಾಗ ಏನ?
ಏನದ ಅದರಿಂದ? ಅದೇ ಒಂದ್ ಸತ ಹೋಗಿ 200 ರೂಪಾಯಿ ಕೊಟ್ಟೆ ಅಂದ್ರ ಬಾಡಿಗೆ ಇಟ್ಟು.
ಹಾ, ನೀನು ಒಂದ್ ಅಂಗಡಿ ಇಡು, ನಿನಗೂ ಗೊತ್ತಾಕದ ಅಂಗಡಿಯಾಗ ಎಷ್ಟ್ ಲಾಭ ಸಿಗ್ತದ ಅನ್ನೋದು.
200 ರೂಪಾಯಿ ಕೊಟ್ಟು ಮೂಸ ಬಂದಿರ್ತಾವ, ಎಲ್ಲಾ ಹೇರ್ಕೊಂಡ್ ಬಂದ್ ಬಿಟ್ಟಿರ್ತಾಳ.
ಸುಮ್ಮನೆ ಅದೇ.
ಒಮ್ಮೆ.
ತಂದ್ ಬಿಟ್ಲಂದ್ರ ಒಂದ್ ತಿಂಗಳ ತನ ಹೊಳ್ಳಿ ನೋಡಂಗಲ್ಲ.
ಮತ್ತ
ಹಾ, ಯಾಕ ಯಾಕ ನೀನು ಮಾಡಲ್ಲ?
ಮತ್ತ ರೊಕ್ಕ ಬಂದಿದ್ ಹಾಕೊಳ್ದ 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 ಗಲ್ಯಾಕ್ ಹಾಕಿದ್ದ ಹಾಕಿದ್ದ ರೊಕ್ಕ.
ಹಾ, ಅದೇ ಅಲ್ಲ.
ಹಂಗಿದ್ದಲ್ಪ 4 ಕಿಲೋ 5 ಕಿಲೋ ಒಣಗಿ ತರ್ತೀವಿ, ಮಾರ್ತೇವೆ ಅಂತ ಹೇಳ್ತಾರ, ಮಾತಾಡ್ತಾರ.
5 ಕಿಲೋ ತಂತಿರ್ತಾರ.
ಅಲ್ಲ, ಹಂಗ ನೀನು ಮಾಡಿ ನೋಡಲ್ಲ, ಅಂಗಡಿ ಹೆಂಗ್ ಬರ್ತದ ಗೊತ್ತಾಕ ನಿನಗೂ. ಲಾಸ್ ಆತಂದ್ರ ಗೊತ್ತಾಕ.
ಗೊತ್ತಾಗ್ತದ.
ನಾವೆಲ್ಲ ಲಾಸ್ ಆಗೇ ಕೂತೀವಿ ಟಪ್ಪಿಗೆ ಹಾಕೊಂಡ್.
ಹ್ಮ್
ಅದಕ್ಕ ಒಂದ್ ತಿಂಗಳ 8 ತಿಂಗಳ ಅಂಗಡಿ ಬಂದ್ ಮಾಡ್ಕೊಂಡ್ ಕೂತೀನಿ. ಮತ್ತೊಂದ್ ಸಂಗಿನ ಸಾಲ ಹಾಕ್ಸ್ಕೊಂಡ್ ಅಂಗಡಿ ಚಾಲೂ ಮಾಡೀನಿ.
ಹ್ಮ್
ಏನ್ ದೊಡ್ಡ ಲಾಭ ಬರ್ತದ? ದೊಡ್ಡ ಸಿಟಿ, ದಿನ ಬರ್ತಾರ ಮಂದಿ, ಹುಡುಗರು ಉಪ್ಪಡಿ ಯಾರದಾರ ಹಳ್ಳ್ಯಾಗ? ಎಲ್ಲಾರು ಬಡ್ದಿಟ್ಟು ದಾಗದಕ್ ಹೊಕ್ಕಾರ, ನೊಣ ಹೊಡ್ಯಾರ ದಿಕ್ಕರಂಗಿಲ್ಲ.
ಇದು ಈ ಚಿಕನ ಮಟನ್ ಅಂತಿರ್ಲ, ಇದು ನಮ್ ಊರ್ ಹೇಳಬಾರ್ದು ಚಿಕನ್ ಮಟನ್ ತಿನ್ನಾಕ.
ಹ್ಮ್
ತಳಗಡೆ ಹೋಗ್ಬೇಕು ಮಟನ್ ತಿನ್ನಂಗಿತ್ತಂದ್ರ.
ಹ್ಮ್
ದೇವ್ರ ಮಾಡಿರ್ತಾರ ನೋಡು, ಈ ಕಡೆ ಸುರ್ಪುರ್ ಸೈಡ. ಇಲ್ಲಿ ಮನೆ ತಿಂತಿಣಿ ಬ್ರಿಡ್ಜ್ ಐತಲ್ಲ, ಆ ತಿಂತಿನಾಗ ಅಲ್ಲಿ ನಮ್ ಬೀಗರದಾರ, ಹೋಗಿದ್ದೀವಿ.
ಹ್ಮ್.
ಮನಿಗೆ ಅಡ್ಡಾಡಿ ಬ್ಯಾಟಿ ಕೊಡ್ತಾರ.
ಹಂಗಿದ್ರ ಮತ್ ಸುಮ್ನೆ ಇಲ್ಯಾಕ್ ಕುಂದ್ರದ್? ಬ್ಯಾಟಿ ಚಲೋ ಆಗ್ಬಿಡ್ತಾವ, ಹೋಗ್ಬಿಡ್ಬೇಕ ಆ ಕಡೆ. ಇಟ್ರು ಮನೇಸ್ ಮಂದಿನ ಜಂಬಾಟ ಹಾಕೊಂಡ್ ಹೋಗ್ಬಿಡ್ಬೇಕು.
ಅವಾಗ ಉಣ್ಣು ಅದು ಸೀಸನ್ ನಡ್ದಿರ್ತದ ಅವಾಗ. ಆ ಹೊತ್ನ್ಯಾಗ ಹೋಗ್ಬೇಕ್ ನೋಡ್ ಜಂಬಾಡ್
ಮನೇಸ್
ಅಲ್ಲಿ.
ತಗೊಂಡ್.
ಮಂದಿನೇ ಹೋಗ್ಬಿಡ್ಬೇಕು. ಒಂದ್ ಎಲೆ ಹಚ್ಚಿ ಕೂಡ ನಿನ್ನ ಯಾವ ಆಯ್ತ ತಿತ್ತಿದಿ, ಉಗುಳ್ತಿದಿ, ನೀರ್ ಕುಡ್ತಿದಿ, ಮತ್ತ್ ಎಲೆ ಹಾಕೊತಿದಿ.
ಅಯ್ಯ, ನಾವು ಕಲ್ಕೊಂಡಿ ಚಟ ಬಿಡೋದಾಗಲ್ದು, ನೀವು ಕಲ್ಕೋಬೇಡ್ರಿ ಅವ್ವ, ಕೈ ಮುಗಿತೀನಿ.
ಅಲ್ಲ, ನೀನ್ ತಿನ್ನೋದ್ ನೋಡಿ ನಂದು ಬಾಯಿ ಚುಟ್ ಚುಟ್ ಅನ್ನಕತ್ತದ.
ಡಾಕ್ಟರ್ ಸುಟ್ ಸುಟ್ಟಲ್ಲ, ನಾವು ಹಿಂಗ ಸುಟ್ ಸುಟ್ಟ ಅಂತದಂತ ತಿಂದಿವ.
ಒಂದ್ ಅರ್ಧ ಎಲೆ ಹಾಕಿ ಕೊಡು.
ತಿಂದ್ ಕೇಸಿಂದ್ರ ಈಗ ಬಿಡೋದಾಗಲ್ದು. ಡಾಕ್ಟರ್ಗಳು ದವಾಖಾನಿಗ್ ಹೋರ, ನೀ ತಂಬಾಕು ತಿನ್ನದ್ ಬಿಟ್ರ ಆರಾಮಕ್ಕಂದ್ ನೋಡವ. ನಾವ್ ಗುಳಿಗಿ ಕೊಟ್ಟು ಸೂಜಿ ಮಾಡಿದ್ರ ಏನು ಆಗದಲ್ಲ ಅದು. ನೀವು ತಿನ್ನದ್ ಬಿಟ್ರ ನಮ್ಮಲ್ಲಿ ಬರ್ರಿ, ತಿನ್ನದ್ ಬಿಡ್ಲಿಕ್ಕಂದ್ರ ದವಾಖಾನಿಗೆ ಬರ್ಬ್ಯಾಡ್ರಿ, ಆರಾಮ್ ಆಗೋದಿಲ್ಲ, ನಮ್ಮ ಹೆಸರು ಖರಾಬ್ ಆಕ್ಕದ ಅಂದ ಮೊನ್ನೆ.
ಏ, ಇಟ್ಟು ಇಟ್ಟು ಎಲೆ ಕೊಟ್ರ ನಾ ದಿನ ಹಾಕೊಳಕ್ ಚಲೋ ಮಾಡ್ಬಿಡ್ತೇನೆ ನಾನು.
ಹಂಗ ಚಟ ಬೀಳ್ತಾ ಅವ್ರ ಬಲ್ಲಿ ಇವ್ರ ಬಲ್ಲಿ ತಿನ್ನ.
ಪಟ್ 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 ಏನ್ ಬೀಳ್ತತಿ ಇಲ್ಲಿ ಮ್ಯಾಲ?
ಹಂಗ್ಯಾಕ್ ಮಾಡ್ತಿ ಕೊಡ ಅಯ್ಯವ.
ಬನ್ನಿಕಾಯಿ ಉದುರ್ತಾವ ಏನು?
ಅವು ತಿನ್ನಾನ ನಾನ್ ನೋಡಣ.
ಬದ್ನಿಕಾಯಿ ಉದುರ್ತಾ ಇದ ಬಿಡು. ಸುಣ್ಣ ಜರ ಹಚ್ಚವ ಯವ್ವ, ನೆಲಗಿ ಇಟ್ಟು ಇದನ್ ಬಾದ ಮಾಡಿ ಹತ್ತೀನಿ.
ಅಯ್ಯ, ನೀನು ಕೊಡ್ತಾ ಇರ್ತಿದ್ಯ ನಾ ತಿಂತೀಯ?
ಅಯ್ಯಕತ್ತಿ.
ಅದನ್ನ ಅಡಿಗೆ ನಿಂದ್ರಿಸ್ತಾರ ಚಿಕನ್ ಮಟನ್.
ಅಯ್ಯೋ, ಮತ್ ಮಟನ್ ಏನ್
ಕೇಳವಲ್ರಲ್ಲ.
ಅದ ಅಣ್ಣ ಅಂದೆಲ್ಲ ನೀ ಕೆಳಗಡೆ ಹೋಗೋಣಂತಲ್ಲ.
ಮಾಡೋದಪ್ಪ ಮತ್ತೆ?
ಹ್ಮ್.
ಚಲೋ ಅದ ದೇವ್ರ ಮಾಡೋ ಚಲೋ ಆಗ್ಬಿಟ್ಟು ಅಂದ್ರ ಮನೆಸ್ ಮಂದಿನಿ ಇಟ್ರು ಬಾಗ್ಲ ಹಾಕೊಂಡ್ ಹೋಗ್ಬಿಡನ್ರಿ.
ಹ್ಮ್. ನಡೀತಾವ.
ಹೋಗಿ ಮನ್ನಗಡ ಸಿಕ್ನಾಗ ಒಂದ್ 15 ದಿನ ಇದ್ದು.
ಅದ್ರ ಊರ್ ತುಂಬಾ ಬೀಗ್ರವ ಅಲ್ಲಿ ಹೊಕ್ಕೇವಲ್ ನಾವು.
ಹ್ಮ್.
ಊರ್ ತುಂಬಾ ಇಟ್ಟರು ಬೀಗರ ಆಗೋರೇ ಅದಾರ.
ಒಂದ್ ನಮ್ಮ ಮಂದಿನೇ
ಹ್ಮ್.
ಇಟ್ರು ನಮ್ಮ ಮಂದಿನೇ ಎಲ್ಲಾರು.
ದೊರಗಳು.
ಹ್ಮ್.
ಬರೀ ಎಲ್ಲಾರು ಇಸ್ರು ಬೀಗರ ಆದವ್ರೇ ಅದಾರ. ನನ್ನ ಮನಿಗ್ ಬಾ, ನಿನ್ನ ಮನಿಗ್ ಬಾ. ಈಗ ಗಂಗಳ ಗಂಗಳ ಗಟ್ಲೆ ಸುಕ್ಕ ಮಾಡಿ ಬಿಟ್ಟಿರ್ತಾರ, ತಂದಿಟ್ಟು ಬಿಡ್ತಾರ.
ಹ್ಮ್.
ನೀನು ಅನ್ನ ಉಣದ್ ಬೇಕಾಗಿಲ್ಲ, ರೊಟ್ಟಿ ಉಣದ್ ಬೇಕಾಗಿಲ್ಲ.
ಹ್ಮ್.
ಅದನ್ನ ತಿಂದ ಹೊಟ್ಟೆ ತುಂಬಿಸ್ಬೇಕು ನೋಡಿ.
ಇಲ್ಲ.
ಮಟನ್ ತಿನ್ಬೇಕಾದ್ರೆ ಆ ಕಡೆ ಹೋಗ್ಬೇಕು ನೋಡು.
ಹಂಗ ಮಾಡ್ಬೇಕ್ ನೋಡು, ಒಂದ್ 15 ದಿನ ಇದ್ದು ಎಲ್ಲಾ ಊರ್ ಅಡ್ಡಾಡ್ ಮನಗಂಡ.
ಅವು ಹೋಂತ್ ಎಂತಿಂತ ಮೂರ್ ಮೂರ್ ವರ್ಷದ ಹೋಂತ್ ಕಟ್ಟಿ ಬಿಟ್ಟಿರ್ತಾರ.
ಹ್ಮ್.
ಹುಲಿಗೆಮ್ಮಗ್ ಮಾಡ್ತಾರ. 3 ವರ್ಷದ ಹೋದ್ ಗಟ್ಟು ಅಂಕ ಮಠ ಇರ್ತಾವ. ಎಡ್ಡೆಡ್ ಮನಿಗೆ ಎಡ್ಡೆಡ್.
ಹ್ಮ್.
ಎಲ್ಲಾರು ಮನಿ ಪ್ರತಿಯೊಬ್ರು.
ಹ್ಮ್.
ಹ್ಮ್.
ಅಲ್ಲ, ಒಂದ್ ತಿಂಗಳ ತನ ಎಲ್ಲಾ ಕಡೆ ಸುತ್ತು ಬ್ಯಾಟಿರ್ತಾ ಎಷ್ಟ್ನಾಗ ಚಟ್ ಮುರಿಯಂಗ್ ತಿಂದು ಮನಗಂಡ ಇನ್ನೊಮ್ಮೆ ತಿನ್ಲಾರ್ದಂಗ.
ಹ್ಮ್. ಇರ್ತಾವ. ಹ್ಮ್. ಮಾಡ್ತಾರ ಹೋಗಿ.
ಒಂದ್ ವರ್ಷ ಒಣಗಿಂದಿರ್ಬಾರ್ದು.
ಒಂದ್ 6 ತಿಂಗಳ, 6 ತಿಂಗಳ ನಮ್ ತಲಿ ಚಿಟ್ಟ ಅನ್ಬೇಕು ತಿಂದದ್ದು.
ಹ್ಮ್.
ಆ ನಮನಿ ಶಿಸ್ತ್ನಾಗ ಹೋಗುದು ಬಡಿದು.
ಹ್ಮ್.
ಅವ್ರ ಕರ್ನ ಅವ್ರ ಮನಿಗ್ ಹೋಗುದು, ಆ ಊರ ಕರ್ನ ಅಲ್ಲಿ ಹೋಗುದು.
ನಾಳೆ ಐತ್ ನೋಡೋದು ಅವತ್ರ ಮೆಸ್ಸಿಗಿಂದ.
ಈಗಾರ ಇರಬಾರ್ದ, ಈಗ ದಗಸನಕಿಲ್ ಹೋತಿದ್ದಿ.
ಈಗಿಲ್ಲ.
ಇನ್ನ
ನಾಳೆ ಅವತ್ರ ಮೆಸ್ಸಿ ಆಗಿಂದ ಏನ ಐತ್ ನೋಡೋದು. ಅವತ್ರ ಮೆಸ್ಸಾಗಿಂದ, ಅವತ್ರ ಮೆಸ್ಸಾಗಿಂದ,
ಅದ್ ಚಲೋ ಅಕ್ಕ ನೋಡ ನೀನ. ಬರೇ ಏನಿಲ್ಲ, ವಜಲಮ್ಮನ್ ಮಾಡ್ತಾರ.
ಅವ್ರ ಅಣ್ಣ ಏನ್ ಕೊಡ ಹಿಡಿತಿತ್ತನ್ನ.
ಅವತ್ರ ಮೆಸ್ಸಾಗಿಂದ ಎಳ್ಳ ಮೆಸ್ಸಾಗಿಂದ ಐತ್ ನೋಡೋದು.
ಐತಿ, ವಜಲಮ್ಮನ್ ಮಾಡ್ತಾರ ಆ ಕಡೆ ಕಕ್ಕೇರಿ ದ್ಯಾಮ ಅಂತ.
ಇಲ್ಲ ಸರಿ ಅವ್ರ ನಮ್ ಬೀಗರು ಬಂದು ಅಂದ್ರ ದೇವ್ರ ನಿಮ್ಗ್ ಹೇಳ್ತೀನಿ ಅಂತ ತೋರ್ಸ್ಕೊಂಡ್ ಬರ್ತೀನಿ ಅಂತ ಹೆಂಗ್ ಮಾಡ್ತಾರ ಆ ಕಡೆ ಅನ್ನೋದು.
ಹೊಸೂರ್ ಕೂಡ ಹೋಗುನ್ರಿ.
ಹೇಳ ಯಪ್ಪ, ಹೋಗೋಣ್ರಪ್ಪ.
ಹ್ಮ್. ಹ್ಮ್. ಇಲ್ಲ, ಕರ್ಕೊಂಡ್ ಹೋಗ್ತೀನಿ ನಾಳೆ ಸಾರಿ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ ಆ ಕಡೆ ಹೆಂಗ್ ಮಾಡ್ತಾರ ಬ್ಯಾಟಿ ಅನ್ನೋದು.
ನಾವ್ ಎಂದೂ ಹೋಗೇ ಇಲ್ಲ ಆ ಕಡೆ. ಹಾ.
ಇಲ್ಲಿ ನಮ್ ಕಡೆ ಐತಿ, ಒಂದ್ ನಾಕ್ ನಾಕ್ ಹಾಕ್ತಾರ ನಿಂಗ ಇಲ್ಲ ಮನಗಂಡ ತಿಂಡಿ ಮುರಿಯಂಗ್ ತಿನ್ರಿ.
ಈಗ ನಾವು ಹೋಗಿದೇವ ನಮ್ಮ ಕೊಟ್ಟಿ.
ಒಟ್ಟ ಅನ್ನ ಪನ್ನ ಏನ್ ತಿನ್ನೋದು, ಬರೀ ಹಾಕೊಂಡ್ ತಿನ್ನೋದನು.
ಅನ್ನ ಹಾಕಕ್ ಬರ್ತಾರ ಕರೆ. ನೀವು ಕಂಡಾಗ ಹಾಕಿದ್ ನೋಡಿದ್ರಂದ್ರ ನೀ ಅನ್ನನ ಹಾಕ್ಸ್ಕೊಳ್ಳೋದಿಲ್ಲ, ರೊಟ್ಟಿನೂ ಬೀಳೋದಿಲ್ಲ. ಅದ್ ನೋಡ್ಬಿಟ್ಟೆ ಅಂದ್ರ ಅನಿಸ್ಬಿಡ್ತದ ಮನಗಂಡದ.
ನಾವ್ ಓಸು ತಿಂದ ಖಾಲಿ ಮಾಡ್ಬೇಕ ಅನಸ್ತದನ.
ಇದನ್ನ ತಿಂದ್ ಬಿಡಮ್, ರೊಟ್ಟಿ ಅಂತ ದಿನ ಉಣದ್ ಇದ್ದೇ ಇರ್ತದಲ್ಲ ಅಂತ ಹೇಳಿ ನಿಮ್ಗ್ ನೀವ ಅನ್ಕೊಂಡ್ಬಿಡ್ತೀರ. ಅದ್ ನೋಡಿದ್ರ ಅಂದ್ರ ಮಟನ್ ಹಾಕೊಂಡ್ ನೋಡಿದ್ರ ಹಿಂಗ ಈಗ ಗಂಗಳ ಗಂಗಳ ಗಂಗಳ. ಈಗ ಎರಡೆರಡು ಮರಿ ನಿಂತಿರ್ತಾವದು.
ಈಗ
ಈಗ ನಾವೊಬ್ಬರು ಕರ್ದಿರ್ತೀನಿ ಅಂದ್ರ ನಮ್ಮ ಮನಿಗೆ ಎಷ್ಟ್ ಮಂದಿ ಬೀಗ್ರ ಬಂದಿರ್ತಾರ, ಆಸ್ ಮಂದಿ ಅಂತಿರ್ತಾರ. ಮತ್ತ ಇನ್ನೊಬ್ರು ಅವ್ರು ಬಂದಿರ್ತಾರ. ಎಲ್ಲ ಒಟ್ಟು ಒಬ್ಬೊಬ್ಬರ ಮನಿಗೆ ಎರಡೆರಡು ಬ್ಯಾಟಿ ಕಿಡಿ ಬಿಟ್ಟಿರ್ತಾರ.
ನಾವು ಹೋಗಿದ್ದೀವಿ ಒಮ್ಮೆ ಬುಗುಲ್ಗಟ್ಟಿಗಿ.
ಹ್ಮ್.
ಮತ್ತ ಅಲ್ಲೇ ನಮ್ಮ ಮೀನಾಕ್ಷಿ ಕೊಟ್ಟ, ನಮ್ಮ ಅಕ್ಕನ ಮಗಳು ಮಕ್ಕಳ ಮಗಳು ಕೊಟ್ಟದ. ಅಲ್ಲಿ ಹೋಗಿದ್ದೀವಿ ಬ್ಯಾಟಿಗಿ. ಏನು ಬ್ಯಾಟು ಯವ್ವ ಹುಲಿಗ್ಯಾಮನ್ ಗುಡಿ ಅದ.
ಯವ್ವ ಕರ್ಕೊಂಡ್ ಹೋಗ್ಬೇಕಿಲ್ಲ ಹೋಗಾಗ ಹಂಗ.
ಇಡೀ ಊರ್ ಮಂದಿ 5 ಮಂದಿ ಅಣ್ಣ ತಮ್ರಿದ್ರ 5 ಬ್ಯಾಟಿ ಜೋಡಿ ಜೋಡಿ 10 ಮರಿ 5 ಮಂದಿ ಅಣ್ತಂಬ್ರು
10 ಮರಿ ಅವ್ರು ಯಾಕ.
ಒಂದ್ ಮನಿಗೆ ಎಡ್ಡೆಡ್ ಬ್ಯಾಟಿ.
ಎರಡ್ ಎರಡ್ ಒಬ್ಬನಿಂದ 2 ಬ್ಯಾಟ್ ನೋಡು.
ಒಬ್ಬನ ಹಿಂದ ಎರಡ್ ಬ್ಯಾಟ್ ನೋಡು.
ಮತ್ತೆ ಹೆಣ್ಣು ಮಕ್ಳು ಬೇಡ್ಕೊಂಡ್ರ ಅವ್ರ ಹೆಣ್ಣು ಮಕ್ಳು ಅಲ್ಲೇ ಎಲ್ಲಾರು ಕೂಡಿ
ಹೆಣ್ಮಕ್ಳು ಬೇರೆ ಊರಿಗೆ ಕೊಟ್ಟಿರ್ತಾರಲ್ಲ, ಅವ್ರ ಸುತ್ತೇನು ಅಲ್ಲೇ ಬಂದೆ ನೋಡು.
ಎಲ್ಲಾರು ಕೂಡಿ ಗುಡಿ ಮುಂದ ಒಟ್ಟರು ಕೂಡಿಸಿ ಮಾಡಿಬಿಡ್ತಾರ ಬ್ಯಾಟಿ.
ಹ್ಮ್
ಅಯ್ಯೋ ನಿನ್ ಮುಂದ್ ಹೇಳ್ತೀನಿ, ಈಗ ಪತ್ರ ಗಂಗಾದ ಇಷ್ಟು ಎತ್ತರ ಬರೀ ಸುಕ್ಕನ ಹಾಕಿ ಅಯ್ಯೋ ಗಾಬರಿ ಆಗ್ಬಿಟ್ಟೆ ನಾನು.
ಹ್ಮ್
ಅಷ್ಟೇನ್ ಹೊಕ್ಕವ ನಿನ್ನ ಬೇಕಂದ್ರ ಒಂದ್ ಪಾವ್ ಕಿಲೋ ಚಟ್ಮುರಿ ತಿಂದ್ರ ಒಂದ್ ಅರ್ಧ ಕಿಲೋ ತಿಂದಿ ಸುಕ್ಕ.
ತಗೊಂಡ್ ಬರ್ಬೇಕಿಲ್ಲ ಊರಿಗೆ ಬರ.
ಹೋಗೋಣ ಹಂಗ ಕೊಡಂಗಲ್ಲ ಬೇಲೂರಿಗೆ.
ಇಲ್ಲ ನಾಳೆ ಹೇಳ್ತೇವಿ, ಇಬ್ರು ಬರಾಕತ್ರಿ ಗಂಡ ಐತಿ, ನಿನ್ ಗಂಡನು ತಿನ್ನಾಕ ಸರ್ಸುರಿ ಅದಾನ. ಹೇಳ್ತೇವತ್ತ ಬರಾಕತ್ರಿ, ಒಂದ್ ಎರಡ್ ದಿನ ಇದ್ ನೋಡ್ಬಿಡಾಕತ್ರಿ.
ಮುಂಜಾನೆ ಎದ್ದು ಶ್ಯಾಮ ಸಂಜಿನಾಗ ಬೆಳ್ಳತನ ಎಲ್ಲಾರು ಅಡ್ಡಾಡಿ ಬರುದು, ಕುಡಿಯುದು, ತಿನ್ನುದು, ಹೊಟ್ಟೆ ಹಸಿನ ಹೋಗುದು, ತಿನ್ನುದು ಎಲ್ಲಾರು ಕೂಡೆ ಮಾಡಿರ್ತಾರ ಇಲ್ಲ.
ಹ್ಮ್
ನೀನು ಮುಂದ್ ಹೇಳ್ತೀನಿ ರಾಶಿ ಬಿದ್ದಂಗ ಇನ್ನ ಎಂತ ಮಗನ ಸುಕ್ಕ ಹಂಗೆ ಇದ್ದು.
ಮತ್ತ ಊರ್ ಪೂರನ ಅಂದ್ರ ಯಾರ್ ತಿಂತಾರ?
ಹ್ಮ್
ಏಟ ತಿಂತಾರ ಮನುಷ್ಯ.
ಮುಂಜಾನೆ ಎದ್ದು ಆ ಗುಡಿಗೆ ಸ್ನಾನ ಮಾಡಾಕ ಮುಂಜಾನೆ ಎದ್ದು ಹೋದ್ರ ದೊಡ್ಡ ಬೇನ್ ಗಿಡ ಇಟ್ಟಿಟ್ಟಾತ್ರ ಎಲುಬ ಕಾಲ್ ಇಡಾಕ ಹಿಂಗ್ ಸೊಂದಿಲ್ಲ ನೋಡ, ಆ ನಮೂನಿ ಬರೀ ಎಲುಬನೆ ಅಟ್ಟತ್ರ ಬಿದ್ದು ಬ್ಯಾತನ್ ತಿಂದುದು.
ಹ್ಮ್ ಹ್ಮ್
ಮತ್ತ
ಮತ್ತ ಮರುದಿವ್ಸ ಮುಂಜಾನೆ ಎದ್ದಣೆ ತೊಡಿ ಕಾಲ ಇಟ್ಕೊಂಡಿರ್ತಾರಲ್ಲ, ತಲಿ ಕಾಲ ತೊಡಿ ಇಟ್ಕೊಂಡಿರ್ತಾರ.
ಅದನ್ನ ಹಾ ತಮ್ ತಮ್ಮ ಮನ್ಯಾಗ ಹೋಗಿ ಮಾಡ್ತಾರ.
ಮರುದಿವ್ಸ ಮುಂಜಾನೆ ತಮ್ಮ ತಮ್ಮ ಮನ್ಯಾಗ ಒಯ್ದು.
ಹೇಳ ಊರಿಗೆ ಸರಿಯಾಗಿ ಹೋಗಾಗ ಬರ್ತೇವ್ ನಾವು ಇಬ್ಬರು.
ಬರಾಕತ್ತಿ ಬರಾಕತ್ತಿ ಅಗ ತಡಿಕಾಲ್ ಮಾಡ್ತಾರ.
ಬಂದಿಲ್ಲ ಕಡೆ ಒಟ್ಟ.
ಮತ್ ಉಳಿತದಲ್ಲ ಒಂದ್ ದೊಡ್ಡ ದೊಡ್ಡ ಬುಗುಣಿ ತುಂಬ್ಕೊಂಡ್ ತುಂಬ್ಕೊಂಡ್ ಬರ್ತಾರ ಸುಕ್ಕ ಮನಿಗೆ ಎಲ್ಲರಿಗೆ.
ಹ್ಮ್
ಮತ್ತ ಅಡಿಗಿನೂ ಗನ ರುಚಿ ಮಾಡ್ತಾರ ಶಿವಮ್ಮ ಕಡೆ, ಗನ ರುಚಿ ಅಡಿಗಿ.
ಗನ ಮಸ್ತ್ ಭಾರಿ ಅಡಿಗೆ ಮಾಡ್ತಾರ ಬಿಡು.
ಉಣ್ಬೇಕಾದ್ರ ಆ ಕಡೆ ಹೋಗ್ಬೇಕು ನೋಡು.
ಹ್ಮ್
ಬಾಯಿ ನೀರ್ ಕಡ್ಯಾಕೈತಿ ನಂದ್ ಅಲ್ಲಿ ತಿಂದದ್ ನೋಡ್ಬೇಕಾರ.
ಹೋಗೊಂಡ್ರ ತಡಿ ಸಾರ
ಹೊಸೂರ್ ಬರಾಕತ್ತಿ ನೀವು ಗಂಡ ಹೆಂಡ್ತಿ ಮಕ್ಳು ಎಲ್ಲಾರು.
ಬಂದ್ಬಿಡ್ತೀವಿ ಒಂದ್ 15-20 ದಿನ ಅಲ್ಲೇ ಇದ್ರ ಆಯ್ತು.
ಶಿಸ್ತಿನಾಗ ಉಂಡು ತಿಂದ್ ಬರಾಕತ್ರಿ.
ಹ್ಮ್
ನೀನು ಸೋಮ ಯಾಕ ಹುಡುಗಿ ಮಾರಿನ ಸಣ್ಣದಾಗ್ಯದ, ಹಿಂಗ್ಯಾಕ ಏನ್ ಚಿಂತೆ ಮಾಡಾಕತ್ತಿ ನೀನು?
ಹ್ಮ್
ಹಿಂಗ ಕುಂದಿರ್ತಿದಲ್ಲ.
ನೀರ್ ನೋಡುದು ಚಿಂತೆ ಎತ್ತಿ ಬಿಟ್ಟದ.
ಹ್ಮ್
ದಗದಿಲ್ಲ ಬಗಸಿಲ್ಲ ಮನ್ಯಾಗ ಕೂತೀವಿ. ಹಿಂಗಾದ್ರ ಹೆಂಗ ಮುಂದ? ದೇವ್ರ ಅದಾನ ಇಲ್ ಗುಡಿಯಾಗ ಯಾರಿಗ.
ಅಲ್ಲ ಶ್ಯಾಮ, ದೇವ್ರಿಲ್ದ ಮನುಷ್ಯ ಇರ್ತಿ ಅನ್ನ. ಈ ದೇವ್ರಿದ್ರನ ಎಲ್ಲಾ ಜಗತ್ತಿನ ಐತಿ. ಏನ್ ಚಿಂತೆ ಮಾಡಿದ್ರ ಏನ್ ಆಗೋದಲ್ಲ ಹೋಗೋದಲ್ಲ, ಯಾಕ್ ಚಿಂತೆ ಮಾಡ್ಬೇಕು?
ಏನ್ ದೇವ್ರ ಅದಾನ ಅವ, ಎಲ್ಲಾ ಇದ್ದ ದೇವ್ರ ಬಿದ್ದ ದೇವ್ರ ಎಲ್ಲಾ ನಡ್ಕೋತೀನಿ. ಶನಿವಾರ ಹಣಮಪ್ಪ ಹೋಗ್ತೀನಿ, ಬೆಸ್ತಾರ ಪೂಜಾರ್ ತಾಯಿಗ್ ಹೋಗ್ತೀನಿ, ಮಂಗಳಾರ ಎಲ್ಲಾ ಹೋಗ್ತೀನಿ, ಶುಕ್ರವಾರ ಲಕ್ಷ್ಮಗ್ ಹೋಗ್ತೀನಿ. ಇದ್ದ ದೇವ್ರ ಬಿದ್ದ ದೇವ್ರ ಎಲ್ಲಾ ಬೇಡ್ಕೊಂಡ್ರು ನಮ್ದು ಇಟ್ಟ ಇಟ್ಟನ್ ದೇವ್ರ. ಅದಕ್ಕ ದೇವ್ರ ಅದಾನ ಏಲತ್ತಿ.
ಇಲ್ಲ ದೇವ್ರ ಅದಾನ ಹಂಗೆ ಶ್ಯಾಮ ಅದು ಹೇಳ. ದೇವ್ರ ಎಷ್ಟ್ ನಡ್ಕೋತಾರ ಅಂದ್ರ ಅಷ್ಟ್ ಬೇಕತ್ತ ಇದ್ರ ಕಾಡ್ತಾನ ಒಬ್ಬೊಬ್ರಿಗೆ.
ದೇವ್ರನು ಕಲ್ಲಾಗಿ ನಿಂತ್ ಬಿಟ್ಟ.
ಕಲ್ಲಾಗಿ ನಿಂತಾದ ಕರೆ ಅಂದ್ರ ಸುಳ್ಳಾರ.
ಟೈಮ್ ಸುಮಾರು ಇದ್ದಾಗ ಏನ್ ಮಾಡಿದ್ರು ಏನೋ ಆಗೋದಿಲ್ಲ ಕೆಲಸ ಹಂಗೆ.
ಎಷ್ಟ್ ಟೈಮ್ ಸುಮಾರ್ ಅಂದಿ, ಬಾಳ ಸುಮಾರ ಟೈಮ್.
ಇದಿ ಮಾಯ ಬೆನ್ ಹತ್ತಿಲ್ಲ ಅಂದ್ರ ಹಂಗೆ ನೋಡೋದು.
ಹಂಗೆ ಮತ್ತ ಒಬ್ಬೊಮ್ಮೆ ಮತ್ ಏನಿಲ್ಲ ಅಂದ್ರ ಏನ ತಿಪ್ಪಿ ಹೋಗಿ ಉಪ್ರಿಗೆ ಆತತ್ತ ಹಂಗಪ್ಪ. ಅದೃಷ್ಟ ಮನಿಗೆ ಬರ್ಬೇಕಾದ್ರ ಲಕ್ಷ್ಮಿ ಅದ ನಮ್ ಹಣೆ ಬಾರ್ದಾಗ ಚಲ್.
ಸಾಲ ಬಾಳ್ ಮಾಡ್ಕೊಂಡ್ರಿ ಏನ್ ಸೋಮ?
ಸಾಲ್ ಬಾಳ ಆಗ್ಯದ್ರಿ.
ಏನ ಮಾಡ್ಬಿಡವ.
ಐತಿ ಅದಾರ ನನ್ ಗಂಡ ಹೇಳಿದ್ ಮಾತ್ ಕೇಳಲ್ಲ, ಏನೂ ಇಲ್ಲ, ತನ್ ತಿಳಿದಿದ್ ಬಿಡಲ್ಲ.
ಹ್ಮ್
ಅದ್ರದ್ದೇನ್ ಚಿಂತಿ.
ತೀರಾ ನಿನ್ ಗಂಡ ಏನ ಅಂತಾರಲ್ಲ, ಅವು ಕಲ್ಲ ಪಲ್ಲ ತಗೊಂಡ್ ಕಟ್ಟದ್ರ ಮೂರ್ ತಕ್ಕದ ಇದೇ ನಿನ್ ಗಂಡ ಕಟ್ಟದ್ರ ಮೂರ್ ಆಗೋ ಆ ಗಂಡ ಅಲ್ಲ ಅವು.
ಇದನ್ನ ಬ್ಯಾಡ ಅಂದ್ರ ಅದು ಬಿಡವಲ್ಲ, ತನ ತಿಳಿದಿದ್ದ ಮಾಡವ. ಅದ ಲುಕ್ಷಣ ಆಗ್ತದ ಬ್ಯಾಡ ಅಂದ್ರೆ ಅದನ್ನ ಮಾಡವ ನಾವ. ಏನ್ ಮಾಡ್ಬೇಕು?
ಮಾಡಿ ಮಾಡಿ ಸಾಲ ಮಾಡ್ಕೊಂಡ್ ಕೂತ್ ಬಿಟ್ಟಾನ.
ಊರ್ ಸಾಲ ಮಾಡ್ಕೊಂಡ್ ಕೂತಾನ. ಸಾಯ್ ಸಾಯ್ದಂದ್ರ ನಮಗ್ ಚಿಂತಿ, ಸಾಯ್ ಹೊಡಿತಾನ.
ಆಗಂಗಕ್ಕ ಹೋಗಂಗಕ್ಕವ ಏನ ಅಂತಾರ ಶಾಸ್ತ್ರನೇ ಮಾಡಿಲ್ಲ ಹಿಂದಕಿನ ಮಂದಿ. ಸಾಲಿದ್ದ ಹೊರ ಸಾಲಿಲ್ಲತ್ತ, ಗಳಿಕಿದ್ದ ತಿಂದ್ ಸಾಲಿಲ್ಲತ್ತ, ಬಂದಂಗ ಹೋಗ್ಬೇಕು. ಚಿಂತೆ ಮಾಡಿದ್ರೇನ್ ಬರೋದಲ್ಲ, ಆಗೋದಲ್ಲ, ಹೋಗೋದಲ್ಲ. ಏನ್ ದೇವ್ರ ಮತ್ ಕೊಡಾಕ್ ನಿಂತಾನ, ಕೊಟ್ಟೆ ಕೊಡ್ತಾನ. ಇಟ್ಟೆಲ್ಲ ಈ ತ್ರಾಸ ಹಿಂಗೆಲ್ಲಾ ಆಗ್ಯದಂದ್ರ ಎಷ್ಟ್ ಮೊದಲಿಗೆ ನಾವ್ ತ್ರಾಸ ತಗೋತಾವ ಮುಂದರ
ನಮಗೇನ್ ಸಾಲ ಇಲ್ಲ, ನಮಗೂ ಮನಾರದ.
ರಗಡವ.
ಕುಂತ್ರ ಹೊಟ್ಟೆ ಕಡಿತದ ನಮಗೂ ಸುಮ್ಮಗ ಯಾರ ಕಾಣೋ ಜೋಡಿ ಸುಮ್ಮನೆ ಅವ್ರ ಜೋಡಿ ಚಂದ ಮಾತಾಡ್ಕೊತ ಕುಂದಿರ್ತೇವೆ, ನಗೋರ್ ಜೋಡಿ ನಗ್ತೇವಿ, ಅಳೋರ್ ಜೋಡಿ ಅಳತೇವಿ.
ಸಾಲ ಪಾಲ
ನಮ್ದು ನಿಂತ್ರ ಕುತ್ತಿಗೆ ಮಠ ಅದ.
ದಿನಕ್ಕೆ ಇದಿಟ್ಟ ಅದಟ್ ಬೆಡ್ ಬೆಳ್ಕೊತ ಹೋಗ್ತದ, ಅದನ್ನ ಹರಿದ್ ಹೆಂಗ?
ಸಾಲ್ದಾರ್ ಪಾಲ್ದಾರ್ ಇದ್ರಿಗೆ ಬಂದ್ರ ಅಯ್ಯೋ ಎಲ್ಲಿ ಬೇಡ್ತಾರ ಏನ್ ಮಾಡ್ತಾರ ಮಂದ್ಯಾಗ ಕೇಳ್ತಾರ ಅಂತ ಹೇಳಿ ಹೊಟ್ಯಾಗ ಎದಿ ಡಬ ಡಬ ಅಂತಿರ್ತದ.
ದಗದರ ಇಲ್ಲ, ಹೆಂಗ್ ಮಾಡೋದು ಅನ್ಸ್ಬಿಟ್ಟದ.
ನೋಡು, ನಾವ್ ಹಂಗ ವಿಚಾರ ಮಾಡ್ತೇವಿ, ಎಲ್ಲಿ ಹತ್ತದ ಮೆಟ್ಟಿಗೆ ಹತ್ತದ, ನಾವ್ ಗಟ್ಟಿಗೆ ಗಟ್ಟಿ ಆದಾಗ ಏನ ದೇವ್ರ ಬೆಟ್ಟಿ ಹಾಕನಂತ
ಮತ್ ದಗದಿಲ್ದಾಗ ಕುತ್ಕೊಂಡ್ ಅಲ್ಲಿ ಹೊಲ್ದಾಗ ಹೋಗಿ ಒಡ್ಡ ಪಡ್ಡ ತಗೊಂಡು ಕುರ್ಪಿ ತಗೊಂಡ್ ಒಡ್ಡ ಪಡ್ಡ ಕೆತ್ತುದು, ಗುದ್ದಲಿ ತಗೊಂಡ್ ಆ ಕಡೆ ಈ ಕಡೆ ಅಡ್ಡುದು,
ಏನ್ ಮಾಡೋದ?
ನಟ್ಟ ಪಟ್ಟ.
ಏನು ಇಲ್ಲ ಹೊಲ್ದಾಗ, ಏನ್ ಸುಮ್ಮನೆ ವಾಟಿಕೆ ತಗೊಂಡ್ ಕುಂದ್ರದ?
ಏ ಹಂಗ ಕೆತ್ತುದು, ಗುದ್ಲಿ ತಗೊಂಡ್ ಅಡ್ಡಿ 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 ನಟ್ ಕಡದ್ರಗತೆ ಮಾಡ್ಬೇಕು. ಏನ್ರ ಒಂದಾಡ ಅಂತ ಐತಿ ಬೀಜ ಪಟ್ಲೆ ಹುಟ್ಬೇಕು. ಅವು ಏನ ಆಗಲಿ ಬೀಜ ಪಾಗಲಿ ಬೀಜ ಒಡ್ಡಿಗಿ ಅಂತಾವೆಲ್ಲ ಮಳಿಗಾಲಕ್ ನಾಡ್ತಾವು. ಪಡ್ಡ ಪಡ್ಡ ಕಡಿಯಾಕ್ ನಿಂತ
ಇದೇನ್ ಹೊರಗ ಬರ್ಸಿ ಬಿಡಂತಾವ, 8 ದಿನ ಆಯ್ತು ಮಳೆ ಹತ್ತಿಕೇರ.
ಇಲ್ಲ. ಈಗ ಬಿಡು ಮಳೆ ಐತದ, ದಗದಿಲ್ಲ ದಗದಿಲ್ಲತ್ತ ಮನ್ಯಾಗ ಕುಂದ್ರಬಾರ್ದು, ಹೋಗಿ ಒಡ್ಡ ಕಡಿಬೇಕು.
ಸಸಿಯಾಗಿ ಏನ್ ಮಾಡ್ಬೇಕು?
ಒಡ್ನ್ಯಾಗ ಏನ್ರ ಏನೋ ಮತ್ ನಿನ್ ನಸೀಬಕ್ಕ ದೇವ್ರ ಎಲ್ಲಾ ದೇವ್ರಿಗೆ ನಡ್ಕೋತ ನಿಂತಿ ಇಲ್ಲ. ಮಗನ ಒಂದಿಟ ಚರ್ಗಿ ಆಟರ ಅಲ್ಲಿ ಸಣ್ಣ ಕೊಳಸಿ ಆಟರ ಅಲ್ಲಿ ನಿಧಿ ಗಿದಿ ಹತ್ತಿ ಅಂದ್ರ ಸಬಕ ನಿಧಿ ಹೆಂಗಾರು ಒಡ್ನಿ ತಗೊಂಡ್ ಹೋಗತ್ತಿ ತಾಯೆಲ್ಲ ಬಡ ಬಡದ್ರಾಗ ಸುತ್ಕೊಂಡ್ ಕಿಸ್ ಬಗಲ ಹಿಡ್ಕೊಂಡ್ ಬಂದ್ ಬಿಡುದು. ಮಧ್ಯಾಹ್ನಕ್ಕ ಮಳಿ ಬರ್ತಾವ ಏನ್ ಮಾಡ್ಲಿ ಅನ್ಕೋತ ಮನಿಗ್ ಬಂದ್ ಬಿಡುದು.
ನೋಡ್ ನಮ್ದೆಲ್ಲ ಇಟ್ಟು ಕಷ್ಟ ನೋಡಿ ದೇವ್ರ ಒಂದ್ ಮ್ಯಾಗ್ ನಿತ್ರ ಒಂದ್ ಸೂಟ್ಕೇಸರ ಹೋಗ್ಯಾವಲ್ಲರ.
ಸುಟ್ಕೇಸ ಪಟ್ಕೇಸ ಹೆಂಗ್ ಹೋಗಿತ್ತಿರ್ಬೇಕು ಏನ.
ಇವ್ ವಿಮಾನದಾಗಪ್ಪ ಮಂದ ಅಡ್ಯಾಡ ಮುಂದಾಗ ಯಾರ ಕೈ ಜಾರಿ ಬಂದ್ ಬಿದ್ರುನು ನಡೀತದ.
ನಿಮ್ಮಂದಾಗ ಸುಟ್ಕೇಸ್ ಕೈಯಾಗ ಹಿಡ್ಕೊಂಡ್ ಕೂತಿರ್ತಾನ ಕಿಟಕ್ಯಾಗ ಏನ.
ಅಲ್ಲಿ ಏನ್ರ ಆಗಿ ಅಲ್ಲಿ.
ಹೊರಗಿನ ಮಂದಿಗೆ ಎಷ್ಟ್ ರೊಕ್ಕ ಸಿಕ್ಕು ಹೆಂಗ್ ಆಗ್ಯಾರ, ನಮ್ಮನ್ ನೋಡಿ ಯಾವಾಗ ಕಣ್ ತೆರಿತಾನ ದೇವ್ರ.
ಅಲ್ಲಿ ಮತ್ತೆ ಹೋಗ ಮುಂದ ಮ್ಯಾಲ ವಿಮಾನಗಳು ಆಕ್ಸಿಡೆಂಟ್ ಹಾಕಿರ್ತಾವಲ್ಲ, ಆಕ್ಸಿಡೆಂಟ್ ಪಕ್ಸಿಡೆಂಟ್ ಆದಾಗ ಎಲ್ಲೆಲ್ಲಿ ಹೋಗಿ ದಿಕ್ಕಿ ಒಂದೊಂದ್ ಬೀಳ್ತಿರ್ತಾವ. ಅವೇನ ಛತ್ರಿ ಹಿಡ್ಕೊಂಡು ಜೋತ್ ಬಿದ್ದಿರ್ತಾರ. ಹಂಗಾದಾಗ ಒಂದ್ ಏನ್ರ ಕಡ್ಯಾಕ ಆಗಿ ಅದು ನಮ್ ನಸೀಬಕ್ಕಿತ್ತಂದ್ರ
ಮತ್ತ
ಅದು ಯಾರು ಸಿಗೋರ್ ನಸೀಬಪ್ಪ.
ನಾವು ಶ್ರೀಮಂತ.
ಇಷ್ಟೆಲ್ಲಾ ಕಷ್ಟ ಆದಂತ ನೋಡ್ತಿರ್ತಾನ ನಾವು ಏನ್ರ ದೇವ್ರ ಕಣ್ ತೆರ್ದು ಉಗುಳವಲ್ಲ.
ಕಣ್ ತೆರ್ದ್ ಏನ್ರ ಉಗುಳ್ಬೇಕಿಲ್ಲ ಒಂದಿಟ್ಟು.
ಅವು ಎಲ್ಲ ಅದ ಅಂತ ಹೇಳ್ತಾರ. ಅವು ಅದೃಷ್ಟ ಬೇಕ ನಮದು. ಅವ್ ಏನ ಅಂತಾರಲ್ಲ, ಅವು ಒಬ್ಬೊಬ್ಬರಿಗೆ ಒಲಿಮೆ ಆಗಿರ್ತಾವತ್ತ. ಒಲಿಮೆ ಆದ್ರ ನೀವ್ ಹೊಲಕ್ ಹೋದೆ ಅಂದ್ರ ಬರ್ತೀನಂತ ತಾನೇ ಅದೃಷ್ಟ ಬತ್ತಂದ್ರ ನಮ್ದ ಅಲ್ಲಿಗೆ ನಮ್ದು ಒಲಿಮೆ ನಮಗ ಅದು ಒಲಿಮೆ ಆಗಿತ್ತಂದ್ರ ತಾನೇ ಬಂದ್ ಬಿಡ್ತದ.
ನಾ ಬರ್ತೀನಿ ನಾ ಬರ್ತೀನಿ ಅಂತ.
ಮತ್ತ ಬಗಾನ ಅದ ಹತ್ತಂದ್ರ ಯಾಕ ಅದನ್ನ ಹೆಂಗ್ ತಕ್ಕೊಳ್ಳೋದ ಅದನ್ನ?
ಹೆಂಗದ ನೋಡು, ಹಿಂಗಂತೆಲ್ಲ ಐತತ್ ಯಾರ ಹೇಳಿದ್ರಂದ್ರ ಅದಕ್ ಮಾಡ್ಗೆ ಏನ ಸುಡುಗಾಡ ಶಾಣ್ಯಾರ್ ಕರ್ಕೊಂಬಂದು ಅದಕ್ ಏನೇನ ಕಾವಲ ಇರ್ತಾವ ಮಾಡ್ತಾರ.
ಹ್ಮ್
ಇದಿಲ್ಲ ನಮಗ್ ಒಲಿಮೆ ಆಗಿತ್ತಂದ್ರ ಯಾರನ್ನ ಕೇಳಾಕ್ ಹೋಗುದಿಲ್ಲ, ಹೇಳಾಕ್ ಹೋಗುದಿಲ್ಲ.
ಹ್ಮ್ ಹ್ಮ್
ಯಾವ್ದು ಮಾತಾಡ್ಸ್ತದತ್ತ, ನಾ ಬರ್ತೀನಿ ಬರ್ತೀನಿ ಅಂತದತ್ತ.
ಹ್ಮ್
ಮತ್ ಏನ್ ದೆವ್ವದಿಯ ಭೂತದಿಯ ಏನದೀನಿ ಅಂತ ಹಿಂಗ್ ಕೇಳ್ಬೇಕತ್ತ.
ಹ್ಮ್ ಮೊದಲ್ ಬರೀ ಹಾಳ ಪುರಾಣ ನೋಡ್ಯಾರ ಯಾರು?
ಏವ ಬರೇ ಎಲ್ಲ ಮೊದಲು ಹೇಳ್ದೆ ಕೇಳೋದ್ ನಾವ್. ಈಗ ಈಗಿನ ಕಾಲದಾಗ ಯಾವಾಗ ಆಗ್ಯಾರ ನೀನು?
ನೋಡ್ಯಾರಲ್ಲ ಆಗ್ಯಾವು ಅಲ್ಲ,
ಬರೀ ಅದೇ ಮಂದಿ ಅಂದಿದ್ದ, ಮಂದಿ ಮಾತಾಡಿದ್ದ.
ಈಗಿನ ಕಾಲದಾಗ ಆಗಿಲ್ಲ ಒಂದು, ಅವಾಗೆ ಮೊದಲಿನ
ಹ್ಮ್
ಅದನ್ನ ಹೇಳಕತ್ತಿಲ್ಲ ನಾನು, ಅದನ್ನ ಹೇಳಿಲ್ಲ.
ಕಾಲದಾಗ ಎಲ್ಲ ಆಗಿದ್ದು ಕೇಳ.
ಈಗ ಅದು ಒಲಿಮಿ ಆದ್ರ ಬರ್ತದತ್ತ ಸುಮ್ ಸುಮ್ಮನೆ.
ಅಲ್ಲಿ ಅಕ್ಕ ಹಿಂದಕಿನ ಕಾಲ ಅಂತಿದ್ರು ಕೇಳೇವಿ. ಈಗಿನ ಕಾಲದಾಗ ಎಲ್ಲಿ ಸಿಕ್ಕದತ್ತ ಯಾರಿಗಾರ ಸುದ್ದಿ ಅದ?
ಈಗಿನ ಕಾಲ್ದಾಗ ಹೇಳ, ಈಗಿನ ಕಾಲ್ದಾಗ ಹೇಳ, ಇಲ್ಲೇ ನನ್ ತವ್ರ ಮನಿ ಅದ ಹೊಸಳ್ಳಿ.
ಒಬ್ರಿಗೆ ಸುದ್ದಿ ಇಲ್ಲ. ಹ್ಮ್ ಹ್ಮ್ ಹ್ಮ್
ಆ ಹೊಸಳ್ಳಿ ಒಂದ್ ಬಲ್ಲಿ ಒಂದ್ ಇದೈತಿ, ಯಾವ ಊರಪ್ಪದು.
ಅವೆಲ್ಲ ಕತಿ ಕಟ್ಟಿದ ಕತಿ ಅವೆಲ್ಲ ಸಿಕ್ಕುವಾಗನು ಇಲ್ಲಿ ಏನಾಗ್ತಾವ?
ಅಯ್ಯ ಕಟ್ಟಿ ಕಟ್ಟಲ್ಲಿ ಈಗೀಗದು ಈಗ
ನಾವು ಎಲ್ಲಿಂದ ನೋಡ್ಕೊಂಡ್ ಎಲ್ಲ ಎಂತಿಂತ ಹಾಳ ಮಣ್ಣು.
ಬಾಳಲ್ಲ ನಿನ್ನಟದನ ನಿನ್ಕಿನ ಒಂದ್ 5-6 ವರ್ಷ ಹಿರಿಯದ ನೋಡವ. ಇದ್ರ ಎಡೇಳಿ ಅದ್ ಎಡೇಳಿ.
ಎಲ್ಲ ಮಂದಿ ಮೊದಲು ಎಂತಿಂತ ಹಳಿ ಮನಿಗಳಿದ್ದು, ಹಳೆ ಮನ್ಯಾಗ ಅವಾಗಿನ ಮಂದಿ ಎಲ್ಲ ಹಿಂದಕ್ಕ ಮುಚ್ಚಾರ ಅಂತ ಹೇಳ್ತಾರ. ಈಗ ಎಂತಿಂತ ಹಳೆ ಮನಿಗಳು ಕಿತ್ತಿ JCB ಕಿತ್ತಿ ಹೋಗದಾರ. ಆಗ ತರದಿಂದ ಮಾತಾಡಿ ಕಿತ್ತಿ ಹಳೆ ಮನಿ ಕಟ್ಸ್ಕೊಂಡಾರ. ಎಲ್ಲಿ ಒಂದ್ ಜರ ಸುದ್ದಿ ಆಗ್ಬೇಕಿಲ್ಲ ಅಂತದ್ಕೊಂಡು.
ಹೇಳಕ್ಕೆಲ್ಲ ಶಾಸ್ತ್ರ ಅವೆಲ್ಲ ಸುಮ್ ಕೇಳೋದ್.
ಅಯ್ಯ ಶಾಸ್ತ್ರಲ್ಲ ಶ್ಯಾಮ ಮನೆ ಮನೆ ಅದು ನಾವ್ ಅವ್ರ ಬಿಡಕ್ ಹೋಗಿದ್ವಿ ಇಲ್ಲ ಈಗತ್ತ.
ಅಲ್ಲಿ ಸಿಕ್ಕಲ್ಲ ಇಲ್ಲಿ ಸಿಕ್ಕಲ್ಲ. ಏನ್ ಹೇಳ್ತಿ ಬಿಡಂಗನೆ ಅವ.
ಈಗ ಎಷ್ಟಂದ್ರ ಈಗ ಒಂದ್
ಅವೆಲ್ಲ ಮೂಡ್ ನಂಬಿಕೆ ಅವ್ ಬರೀ. ಅದು ನಿಮಗೂ ಯಾರ ಕತಿ ಹೇಳಿರ್ತಾರ, ಹೇಳಿದ ಕತಿ ನೀ ನೋಡಿ ನೀ ನೋಡಿ ಏನು?
ಈ ಕತಿ ಅಲ್ಲ ಅಯ್ಯಪ್ಪ, ಈ ನಾ ನೋಡಿಲ್ಲ, ಗಣಮಾಗ ಹೇಳಿದ್ದು ಅದೇ ಊರ ಇಲ್ಲ.
ಅದೇ ಇಲ್ಲಿ ಬಾ, ಅವ ಒಬ್ಬ ಹೇಳಿರ್ತಾನ,
ಅವ್ರಿಂದ ಅವ್ರಿಗೆ ಒಬ್ರು ಹೇಳ್ತಾರ.
ನಾ ಹೇಳ್ತಾನ ಕೇಳ್ತಿಲ್ಲ,
ಹಾ, ಮತ್ತ್ ಒಬ್ರು ಹೇಳ್ತಾರ.
ಹೇಳೋದಲ್ಲ, ಅವನೊಬ್ಬ ಹೇಳೇ ಬಿಟ್ಟಿರ್ತಾನ.
ಪಡಿಸಂತ ನಿನ್ ಕೂಡ ಯಾರು ಮಾತಾಡ್ತ, ನಾ ಏನ್ ಹೇಳ್ತೀನಿ?
ಈಗ ನೀ ಹೇಳಿದ ತಿಳ್ಕೊ, ನಿನ್ನ ಕತಿ ಮತ್ತೊಬ್ರ ಮುಂದೆ ನಾನು ಹೇಳ್ತೇನಿ.
ಹಂಗಲ್ಲ ಆಕಿ
ಆವಾಗ ನಾನು ಅಂತೀನಿ ಹಿಂಗ ಒಬ್ಬೇಕು ಆಕೆ ಹೇಳಿದ್ಲು ಅಂತ ನಾನು ಅಂತೀನಿ. ಅದಾದ್ರೆ ಏನಾದ್ರು ಹೇಳಬೇಡ.
ಅದೇ ಅಲ್ಲ, ಏನ ಹೆಣ್ಮಗಳು ಆಡ್ಕಾಯ್ತಿಲ್ಲತ್ತ.
ನಾವ್ ಎಟ್ಟಗ ದೇಶ ಈಗ ಯಾಕ ನಾವು ಎಷ್ಟ್ ದೇಶ ತಿರುಗೇವಿ, ಎಲ್ಲಿ ಬೇಕಲ್ಲೇ ಗೋವಾಕ್ ಹೋಗೇವಿ, ಮಹಾರಾಷ್ಟ್ರ ದುಡ್ದೇವಿ, ಈಗ ನಮ್ ಕಡೆ ಎಲ್ಲಾ ಹಾಳ ಮಣ್ಣು ತುಂಬಾಕ್ ಹೋಗಿದ್ದೀವಿ.
ಮತ್ತ ಯಾಕ ನಾವು ಮಾಡಿಲ್ಲ ಏನ? ಪೈಪ್ ಲೈನ್ ಹಡ್ಡಿವಿ, ದೊಡ್ಡ ದೊಡ್ಡ ಗಾಡಿಗಳು ಡೋಜರ್ ಹಚ್ಚಿ ಕಿತ್ತಿರ್ ಮಣ್ಣು ತುಂಬಿ ಓಡ್ಯಾಡಿ ಅಂತ ಡ್ಯಾಮ
ಹ ಮತ್ತ ಎಲ್ಲಿ ಬೇಕಲ್ಲೇ ಮುಚ್ಚಿಟ್ಟು ಬಿಟ್ರೆ, ಎಲ್ಲಿ ಬೇಕಲ್ಲೇ ಮುಚ್ಚಿಟ್ಟು ಬಿಟ್ರ ಆವಾಗಿನ ಮಂದಿ ಅಂತ ಹೇಳ್ತಾರ. ಮತ್ತ ಒಂದರ ಹತ್ತಬೇಕಿಲ್ಲ ಅದು.
ಅಂತಲ್ಲಿ ಸಿಗ್ತಾವ, ಅಂತಲ್ಲಿ ಗುಡದಾಗ ಸಿಗ್ತಾವ ನಮಗೇನ ಎಲ್ಲ ಮಾಡಿ
ಅದು ಹಣೆ ಬರ್ಬೇಕು,
ಸುಮ್ಮ.
ಅದೇ ಅದೃಷ್ಟ ಅಂದೆ.
ಯಾವಕೋ ನಸೀಬಿಗೆ ಏನೋ ಒಂದ್ ಸಿಕ್ಕಿರ್ತದ. ಏನ್ ಹೇಳ್ತಾವ ಅಂತವೆಲ್ಲ ಏನ್ ಆಕ್ಕಾವ, ಆಗುದಿಲ್ಲ.
ಅದಕ್ಕೆ ಈಗ ನಾವ್ ಹೆಂಗ್ ಇದೀವಿ ನಿಂಗೆ ಬಾಳ ಬಡಿವತ್ತ.